ಸೀತೆ ರಾಮ ಕಾಡಿಗೆ ಹೋದ್ಲಲ್ಲ, ಅದರಲ್ಲಿ ಅಗಸ ಅಂತ ಪದ ಉಪಯೋಗಿಸ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ನಮ್ಮ ಮೇಲೆ ಭಾಳ ಖಾರವಾಗಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನೀವು ಇದು ಮಾಡಿ ವಿಶ್ಲೇಷಣೆ ಕೊಡಬೇಕು. ಅದು ಮೂರು ವರ್ಷದ ಆಗಿದಾಗಿದೆ, ಯಾವಾಗ ಮಾಡಿ ಈಗ ಯಾರೋ ಅದನ್ನು ರಿವೀಲ್ ಮಾಡಿದ್ದಾರೆ, ಏನು ಕತೆ ಏನು ಗೊತ್ತಿಲ್ಲ, ಅದೆಲ್ಲೋಯ್ತು ಹೆಂಗೆ ಬಂತು ಅಂತ ಗೊತ್ತಿಲ್ಲ. ಆದರೆ ಇದಕ್ಕೆಲ್ಲದೂ ಒಂದು ರೆಮಿಡಿ, ಒಂದು ಫುಲ್ ಸ್ಟಾಪ್ ಇಟ್ಬಿಡೋಣ ಅಂತ ಇವತ್ತು ದಿವಸ ಕೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಸಮಾಜದವರು, ಎಲ್ಲ ಸಮುದಾಯದವರು ನನ್ನನ್ನು ಕ್ಷಮಿಸಿ. ಇವತ್ತೇ ಲಾಸ್ಟು, ಇನ್ನು ಮುಂದೆ ನಾನು ಯಾವತ್ತೂ ನಿಮ್ಮ ಬಗ್ಗೆ ಯಾರ ಬಗ್ಗೆ ನಾನು ಚಕಾರ ಎತ್ತಲ್ಲ. ಅನಿವಾರ್ಯವಾಗಿ ಆಕಸ್ಮಿಕವಾಗಿ ಬಂದ್ಬಿಟ್ಟಿದೆ ಪದ ಹೊರತು. ಹಾಗಾಗಿ ಅದೊಂದು ಪದ ಎಷ್ಟು ತೊಂದರೆ ಕೊಡ್ತಿದೆ ಅಂದರೆ ಆವಾಗ ಮಾಡಲಿಲ್ಲ, ಈಗ ಅದನ್ನು ಎಬ್ಬರಿಸಿದ್ದಾರೆ ಯಾರೋ ಕೆಲವರು. ಇರಲಿ, ದೇವರು ಚೆನ್ನಾಗಿಟ್ಟಿರಲಿ ಅವ್ರನ್ನ. ನಮ್ಮನೆ ಈ ಥರ ಇದಲ್ಲದೆ ಮೊನ್ನೆ ಒಂದು ಆಕ್ಸಿಡೆಂಟ್ ಬೇರೆ ಆಗಿದೆ ನನಗೆ. ಆ ರಾಜಾಜಿನಗರ ಅಂಡರ್ ಕ್ರಾಸ್ನಲ್ಲಿ ರಾತ್ರಿ ಏಳು ಗಂಟೆಗೆ ಸ್ಕೂಟರ್ ಬರಬೇಕಾದ್ರೆ ಯಾರೋ ಹೊಡೆದಂಗಾಯ್ತು, ಎಲ್ಲಿ ಹೋಯ್ತೋ ಗೊತ್ತಿಲ್ಲ, ನನ್ನ ಕಡೆ ಬಿದ್ದು ಇಲ್ಲೆಲ್ಲ ತರ್ಚಿಕೊಂಡು ಕಣ್ಣೆಲ್ಲ ಇದು ಆಗೋಗ್ಬಿಟ್ಟಿದೆ. ಆದರೂ ಕೂಡ ಕುಂಟ್ಕೊಂಡೆ ಇವತ್ತು ಬಂದಿದ್ದೇನೆ. ಅದು ಯಾರು ಅಂತ ಗೊತ್ತಿಲ್ಲ, ಹೊರಟೋಗಿದೆ, ಪಾಸ್ ಆಗೋಗ್ಬಿಟ್ಟಿದೆ. ಪಾಸ್ಟ್ is past, ಆಗಿದ್ದಾಗೋಯ್ತು, ಮುಗಿದು ಆಗಿದ್ದನ್ನು ತಿರುಗಿ ನೆನೆಸಿ ಏನು ಪ್ರಯೋಜನ ಇಲ್ಲ, ಮುಗಿದೋಯ್ತು. Let the dead past bury its dead, ಮುಗಿದೋಯ್ತು, ಮಣ್ಣು ಮಾಡಿಬಿಟ್ಟಿದ್ವಿ. ತಿರುಗಿ ಅದನ್ನು ಮಣ್ಣು ತೆಗೆದು ಮಾಡಿ ಕೆದ್ಗೆ ಅದ ಮೇಲೆತ್ತಿ ಅದ್ರ ಬಗ್ಗೆ ಮಾತಾಡೋದು ಬೇಡ. ಒಟ್ಟಿನಲ್ಲಿ ನಾನು ಬಂದಿರೋದು ಇವಾಗ ಎಲ್ಲ ಸಮುದಾಯದವ್ರಿಗೂ ನಾನು ಕ್ಷಮಾಪಣೆ ಕೇಳ್ಕೊತಾ ಇದ್ದೆ. ನಂದು ತಪ್ಪಾಗಿದೆ, ಮಾತಾಡ್ಬಿಟ್ಟಿದ್ದೇನೆ, ನನ್ನನ್ನು ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ. ನಾನು ಇಂಡಸ್ಟ್ರಿ ಬಂದು ನಲವತ್ತೇಳು ವರ್ಷ ಆಯಿತು. ಏಳ್ನೂರ ಎಂಬತ್ತು ಪಿಕ್ಚರ್ನ ಪಾಠ ಮಾಡಿದ್ದೇನೆ, ಇನ್ನೂ ಮಾಡ್ತಾನೆ ಇದ್ದೀನಿ. ಹಾಗಾಗಿ ಈಗ ಒಂದು ಎರಡು ಮೂರು ವರ್ಷ ಮುಂಚೆ ಒಂದು ಇಂಟ್ರೂ ಯಾವುದೋ ಹಿಂಗೆ ಯೂಟ್ಯೂಬ್ ಚಾನಲಲ್ಲಿ ಒಂದು ಇಂಟ್ರ್ಯೂ ಮಾಡಿದ್ರು. ಆ ಇಂಟ್ರ್ಯೂ ಮಾಡೋ ಸಮಯದಲ್ಲಿ ಈ ಮಡಿವಾಳರ ಬಗ್ಗೆ ಯಾವುದೋ ತಪ್ಪು ಪದ ಬರೋಂಗೆ ಮಾತಾಡ್ಬಿಟ್ಟಿದ್ದೆ. ಹಾಗಾಗಿ ನಮ್ಮ ಮಡಿವಾಳ ಸಮುದಾಯದ ಬಂದಿದ್ದಾರೆ ನಮ್ಮೆಲ್ಲ ಹಿರಿಯರು. ಅವರು ಮುಂಚೆನೇ ಮೊನ್ನೆ ಇಂಟ್ರ್ಯೂ ಮಾಡಿದ್ರು, ಈ ಮಡಿವಾಳ ಸಮಾಜದವರೆಲ್ಲ ಮಾಡಿ ಅವರ ಸಮುದಾಯಕ್ಕೆಲ್ಲ ಕಳಿಸಿದ್ದಾರೆ, ಏನು ತಪ್ಪಿಲ್ಲಪ್ಪ ಇವರು ಅಂತ. ಹಾಗಾಗಿ ಆದರೆ ಇನ್ನೊಂದು ಸ್ವಲ್ಪ ಕೆಲವರು ಯಾರೋ ಫೋನ್ ಮಾಡಿ ನೀವು ಈ ಟಿ ವಿನಲ್ಲಿ ಮಾತಾಡ್ಬೇಕ್ರಿ ಅಂತಂದರು. ಅವ್ರಿಗೋಸ್ಕರ ಇವತ್ತು ಒಂದು ಏರ್ಪಾಡು ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಏನೇ ಮಾತಾಡಿದ್ರು ಎಲ್ಲ ಮಡಿವಾಳ ಸಮುದಾಯಕ್ಕಿರ್ಬೋದು, ನನ್ನ ಬೇರೆ ಎಲ್ಲ ಸಮುದಾಯದವ್ರು ಇರ್ಬೋದು, ಎಲ್ಲ ದಲಿತ ಸಂಘದವರು ಎಲ್ಲರಿಗೂ ನಾನು ಕ್ಷಮಾಪಣೆ ಬೇಡ್ಕೊತೀನಿ. ನಾನು ಮಾತಾಡಿದ್ದು ತಪ್ಪು ತಪ್ಪು ತಪ್ಪು, ನನ್ನನ್ನು ಕ್ಷಮಿಸಿ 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 ಅಂತ ಕೇಳ್ತಿದ್ದೇನೆ.